Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಮಷಿನ್ಗಳ ಬಗ್ಗೆ ಮಾಹಿತಿನ ಕೊಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಮಷಿನ್ ತಗೋಬೇಕು ಅಂತ ಇದ್ದೀರಾ, ಹಾಗೆಯೇ ನೀವು ಬಿಗಿನರ್ಸ್ ಆಗಿದ್ದರೆ ಯಾವ ರೀತಿ ಮಷಿನ್ ತಗೋಬೇಕು ಮತ್ತು ನಿಮಗೆ ಚೆನ್ನಾಗಿ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅಂದರೆ ಯಾವ ರೀತಿ ಮಷಿನ್ ತಗೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಫಸ್ಟ್ we first ಬಂದು ನೀವು ಬಿಗಿನರ್ಸ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಈ ಮಿಷಿನ್ನ ತಗೋಬೋದು. ಮೆರಿಟ್ ಮಿಷಿನ್ ಇದು. ಮೆರಿಟ್ ಆದರೂ ತಗೋಬೋದು, ಉಷಾ ಆದರೂ ತಗೋಬೋದು ನೀವು. ಇದಕ್ಕೆ ಪ್ರೈಸ್ ಬಂದು ಆರು ಸಾವಿರ ರೂಪಾಯಿ. ಹಾಗೆಯೇ ನಿಮಗೆ ಪೆಡಲ್ ಬರುತ್ತೆ. ಇದಕ್ಕೆ ಮೋಟ್ರ್ ಬೇಕಾದರೂ ನೀವು ಚಿಕ್ಕದು ಫಿಕ್ಸ್ ಮಾಡ್ಕೋಬೋದು. ಬೇಡ ಅಂತಂದರೆ ನೀವು ಪೆಡಲ್ನ ಯೂಸ್ ಮಾಡ್ಬೋದು. ಹಾಗೆಯೇ ಇದು ಕೂಡ ಅಷ್ಟೇ ದೊಡ್ಡ ಮಿಷಿನ್ ಇದು. ಸ್ಪೀಡಾಗಿ ಸ್ಟಿಚ್ ಮಾಡ್ಬೋದು. ಒನ್ ಅವರ್ಲೆಲ್ಲ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೋದು ನೀವು. ನೀವು ತುಂಬ ಸ್ವಲ್ಪ ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅಂದರೆ ಈ ಮಿಷಿನ್ ಬೆಸ್ಟ್ ಇರುತ್ತೆ. ಇದಕ್ಕೆ ಮೋಟಾರ್ ಸಹ ಅಟ್ಯಾಚ್ ಮಾಡ್ಕೋಬೋದು ನೀವು. ಹಾಗಾಗಿ ನೀವು ಚೆನ್ನಾಗಿ ಬೇಗ ಬೇಗ ಸ್ಟಿಚ್ ಮಾಡಬೇಕು ಅಂತ ಅನ್ನೋದಾದರೆ ನೀವು ಈ ಮಿಷಿನ್ನ ತಗೋಬೋದು. ಇದರಲ್ಲೂ ಕೂಡ ಅಷ್ಟೇ ಮೆರಿಟ್ ಮತ್ತು ಉಷಾ, ಸಿಂಗಾರ್ ಮೂರಲ್ಲೂ ಕೂಡ ನೀವು ತಗೋಬೋದು. ಮೂರು ಕೂಡ ಬೆಸ್ಟ್ ಮಿಷಿನ್ ಆಗಿರುತ್ತೆ. ಈ ಮಷಿನ್ ಬಂದು ಸೇಮ್ ಅದೇನೆ ನೋಡಿ ಯಾವ ರೀತಿ ಇದೆ ಅಂತ. ದೊಡ್ಡ ಮಿಷಿನನ್ನೇ ಇದೂ. ಇದಕ್ಕೂ ಅಷ್ಟೇ ನೀವು ಫಿಕ್ಸ್ ಮಾಡ್ಕೋಬೋದು. ಮೋಟಾರ್ ಫಿಕ್ಸ್ ಮಾಡಿಕೊಂಡ್ರೆ ನೀವು ಫಾಸ್ಟಾಗಿ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಬೋದು. ಹಾಗೆಯೇ ನೀವು ಇನ್ನೂ ಬೇಗ ಸ್ಟಿಚ್ ಮಾಡಬೇಕು ಅಂತಂದರೆ ನೋಡಿ ತೋರಿಸ್ತೀನಿ. ಇನ್ನೊಂದಷ್ಟು ನೀವು ತಗೋಬೋದು ಯಾವ ರೀತಿ ಮಿಷಿನ್ಗಳ ಅಂತ. ನೀವು ಫಾಸ್ಟಾಗಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದಾದರೆ ಈ ಮಿಷಿನ್ ಬೆಸ್ಟಾಗಿರುತ್ತೆ. ಇದು ಗಾರ್ಮೆಂಟ್ಸ್ಲೆಲ್ಲ ಈ ಮಿಷಿನ್ನೇ ಇರುತ್ತೆ, ಝಾಕ್ ಅಂತ. ಇದ್ರ ಪ್ರೈಸ್ ಬಂದು ಟ್ವೆಂಟಿ ಫೈವ್ ತೌಸಂಡ್ ಇರುತ್ತೆ, ಇಪ್ಪತ್ತೈದು ಸಾವಿರ. ಹಾಗಾಗಿ ನೀವು ಫಾಸ್ಟ್ ಸ್ಟಿಚಿಂಗ್ ಮಾಡಬೇಕು ಅಂದರೆ ಇದು ಬೆಸ್ಟ್. ಮೂವತ್ತು ನಿಮಿಷದಲ್ಲೆಲ್ಲ ನೀವು ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಹಾಗೆಯೇ ನಿಮಗೆ ಸ್ಟಿಚಿಂಗ್ ಸ್ಪೀಡ್ ಕೂಡ ನೀವು ಜಾಸ್ತಿ ಮಾಡ್ಕೋಬೋದು. ನಿಮಗೆ ಎಷ್ಟು ಸ್ಪೀಡಾಗಿ ಸ್ಟಿಚ್ ಮಾಡಬೇಕು ಅನಿಸುತ್ತೆ ಅಷ್ಟು ಸ್ಪೀಡಾಗಿ ಸ್ಟಿಚ್ ಮಾಡ್ಕೋಬೋದು. ಇದು ಕರೆಂಟ್ ಇದ್ದರೆ ಮಾತ್ರ ವರ್ಕ್ ಆಗುತ್ತೆ, ನಿಮ್ಗೆ ಯಾವುದೇ ರೀತಿ ಪೆಡಲ್ ಅನ್ನೋದು ಇರೋದಿಲ್ಲ. ಸೊ ಹಾಗಾಗಿ ನೀವು ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ಅನ್ನೋದಾದರೆ, ಶಾಪ್ ಇಟ್ಟಿದ್ದೀರಾ ಅನ್ನೋದಾದರೆ ಬೆಸ್ಟ್ ಇದು ಮಷಿನ್. ನೋಡಿ, ಪೂರ್ತಿ ಮಿಷಿನ್ ಈ ರೀತಿ ಇರುತ್ತೆ. ನೀವು ಇದನ್ನು ತಗೊಂಡ್ರೆ ಬೆಸ್ಟ್. ನೀವು ಶಾಪ್ ಇಟ್ಟಿದ್ದೀರಾ ಅಂದರೆ ಇದು ಬೆಸ್ಟ್. ಇದು ಬಂದು ಲಾಸ್ಟ್ ಮಿಷಿನ್. ಇದರಲ್ಲಿ ಜಿಗ್ಜಾಗ್, ಓವರ್ಲಾಕ್ ಪ್ರತಿಯೊಂದು ಕೂಡ ಮಾಡ್ಬೋದು. ಆದರೆ ಇದನ್ನು ಜಾಸ್ತಿ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ಮನೇಲೇ ನೀವು ಸ್ಟಿಚ್ ಮಾಡ್ಕೋತೀರಾ, ನಿಮ್ಮದು ಸ್ವಲ್ಪ ಬ್ಲೌಸು ಅನ್ನೋದಾದರೆ ನೀವು ಈ ಮಿಷಿನ್ನ ತಗೋಬೋದು. ಈ ವಿಡಿಯೋ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.